ನಮಸ್ಕಾರ ರೀ ಎಲ್ಲರಿಗೂ, Cook With Sowmya ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಪಾಲಕ್ ಕಿಚಡಿ ಅಂತ ಹೇಳ್ಬೋದು. ಅಗದಿ ಟೇಸ್ಟಿಯಾಗಿರ್ತೈತಿ. ಜೊತೆಗೆ ನೀವು ಬೆಳಗಿನ ನಾಷ್ಟಕ್ಕೆ,
ರಾತ್ರಿ ಊಟಕ್ಕೂ ಕೂಡ ಹಗುರವಾಗಿ ಇರ್ತತಿ.
ಬರ್ರಿ ಹಂಗಾದ್ರೆ ತಡ ಮಾಡೋದು ಬೇಡ, ಈ ಪಾಲಕ್ ಕಿಚಡಿನ ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಕುಕ್ಕರ್ಗೆ 1 ಕಪ್ಪಷ್ಟು ಅಕ್ಕಿನ ಸೇರಿಸ್ಕೊಳತತ್ತಿ. ಹಂಗೆ 1 ಕಪ್ ಹೆಸರು ಬೇಳೆ, ಸಿಪ್ಪೆ ತೆಗೆದಿರುವಂತಹ ಹೆಸರು ಬೇಳೆನ ಸೇರಿಸ್ಕೊಂಡತ್ತಿ. ಇದು ಆರೋಗ್ಯಕ್ಕೆ ಭಾಳ ಚಲೋ ರೀ. ಹಂಗೆ ಅರ್ಧ ಕಪ್ಪಷ್ಟು ತೊಗರಿಬೇಳೆ. ಈಗ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ 2ರಿಂದ 3 ಸಾರಿ ತೊಳಿಬೇಕಾಗ್ತತಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು. ನಾವು ಬರೀ ಹೆಸರು ಬೇಳೆಯಿಂದ ಇದನ್ನು ಮಾಡ್ಕೊಳ್ಳೋ ಬದಲು ಈ ಸಿಪ್ಪೆ ತೆಗೆದಿರುವಂತಹ ಹೆಸರು ಬೇಳೆಯಿಂದ ಮಾಡ್ಕೊಂಡ್ರೆ ಅಗದಿ ನಮ್ಮ ದೇಹಕ್ಕೆ ಭಾಳ ಚಲೋ ಅಂತ ಹೇಳ್ಬೋದು ರೀ, ಆರೋಗ್ಯಕ್ಕೆ.
ಈಗ 2ರಿಂದ 3 ಸಾರಿ ಚೆಂದಾಗೆ ತೊಳೆದಾದ್ಮೇಲೆ ಡಬಲ್ ಕ್ವಾಂಟಿಟಿ ಒಳಗೆ ನೀರನ್ನು ಸೇರಿಸ್ಕೋಬೇಕಾಗ್ತೈತಿ. ಯಾಕಂದ್ರೆ ಕಿಚಡಿ ಮಾಡಕತ್ತಿರೋದ್ರಿಂದ ಸ್ವಲ್ಪ ಮೆತ್ತಗಾಗಬೇಕಲ್ಲ, ಹಾಗಾಗಿ ನೀರನ್ನು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೋಬೇಕು. ಈಗ ನೋಡಿರಿ, ನೀರನ್ನು ಸೇರಿಸ್ಕೊಂಡಾದ್ಮೇಲೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಸೇರಿಸ್ಕೊಳತೈತಿ. ಹಂಗೆ ಒಂದು 2 ಚಮಚದಷ್ಟು ಎಣ್ಣೆ ಸೇರಿಸ್ಕೊಳತೈತಿ. ಇದರಿಂದ ಬೇಳೆಗಳೆಲ್ಲ ಚೆಂದಾಗೆ ಕುದೀತಾವು. ಹಾಗಾಗಿ ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ಮೀಡಿಯಮ್ ಉರಿ ಒಳಗೆ 4ರಿಂದ 5 ಸೀಟಿ ಕೂಗಿಸ್ಕೋಬೇಕ್ರಿ. ಜೋರು ಉರಿ ಇಡೋದು ಬೇಡ, ಯಾಕಂದ್ರೆ ಮೆತ್ತಗೆ ಕುದಿಬೇಕಲ್ಲ, ಹಾಗಾಗಿ. ಈಗ ನೋಡ್ರಿ, ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಈಗ ಒಂದು 20 ಎಸಳಷ್ಟು ಬೆಳ್ಳುಳ್ಳಿ ಸೇರಿಸ್ಕೊಳತೈತಿ. ಹಂಗೆ 1 ಇಂಚ್ ಶುಂಠಿನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು. ಅದಾದಮೇಲೆ ಒಂದು 7 ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡು ಈಗ ಪೇಸ್ಟ್ ಮಾಡ್ಕೋಬೇಕ್ರಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು. ನೋಡ್ರಿ, ಈಗ ಯಾವ ರೀತಿ ಪೇಸ್ಟ್ ಆಗೈತೆ ಅಂತ ತೋರ್ಸತ್ತೇನೆ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರೆಡಿ ಆಯ್ತು ನೋಡ್ರಿ ಒಗ್ಗರಣೆ ಹಾಕಕ್ಕೆ. ಇಷ್ಟು ಕೆಲಸ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಈಗ 4ರಿಂದ 5 ಸೀಟಿ ಕೂಗಿಸ್ಕೊಂಡಾಯಿತು. ಮತ್ತು ಕುಕ್ಕರ್ ಕೂಡ ತಣ್ಣಗಾಗಿತ್ತು. ಬರ್ರಿ ಹೆಂಗೆ ಕುದ್ದತ್ ನೋಡೋನು. ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತಿರ್ಬೋದು ಎಷ್ಟು ಮೆತ್ತಗೆ ಕುದ್ದತ್ತೆ ಅಂತ ಹೇಳಿ. ಈಗ ನೋಡ್ರಿ, ಲೈಟಾಗೆ ಒಂದು ಚಮಚ ತೊಗೊಂಡು ಸ್ಮ್ಯಾಶ್ ಮಾಡ್ಕೋಬೇಕಾಗ್ತೈತಿ. ಯಾಕಂದ್ರೆ ಕಿಚಡಿ ನಾವು ಮಾಡ್ತೇವಲ್ಲ, ಅದಕ್ಕೆ ಫುಲ್ ಮೆತ್ತಗೆ ಕುದ್ದಿರ್ಬೇಕ್ರಿ. ಅನ್ನದಗಳು ಸಿಕ್ಕರೆ ಚಲೋ ಅನ್ಸಂಗಿಲ್ಲ. ಹಾಗಾಗಿ ಲೈಟಾಗಿ ಒಂದು ಚಮಚದಿಂದ ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ಫುಲ್ ಸ್ಮ್ಯಾಶ್ ಆಗತ್ತೈತೆ ಅದು. ಯಾಕಂದ್ರೆ ನಾವು ಆಲ್ರೆಡಿ ಒಂದು 5 ವಿಜಿಲ್ ಕೂಗಿಸ್ಕೊಂಡೇವಲ್ಲ, ಅದು ಸಣ್ಣ ಉರಿ ಒಳಗೆ. ಹಾಗಾಗಿ ನೋಡಿರಿ, ಇಷ್ಟು ಸ್ಮ್ಯಾಶ್ ಮಾಡ್ಕೊಂಡ್ರೆ ಸಾಕು. ನೆಕ್ಸ್ಟ್ ಈಗ ಕಿಚಡಿ ಒಗ್ಗರಣೆ ಹಾಕ್ಕೊಳಕ್ಕೆ ಒಂದು ದೊಡ್ಡ ಕಡಾಯಿಗೆ ಸ್ವಲ್ಪ ಬೆಣ್ಣೆ ಸೇರಿಸ್ಕೊಳತ್ತೇನೆ. ನೀವು ತುಪ್ಪ ಸೇರಿಸ್ಕೊಂಡು ಮಾಡ್ಬೋದು, ಅಡುಗೆ ಎಣ್ಣೆನೂ ಸೇರಿಸ್ಕೊಂಡು ಮಾಡ್ಕೋಬೋದು, ನಿಮ್ಮ ಚಾಯ್ಸು. ಈಗ ಬೆಣ್ಣೆ ಚೆಂದಾಗೆ ಕಾದ್ಮೇಲೆ ಒಂದು ಚಮಚ ಜೀರಿಗೆ ಈಗ ಚೆಂದಾಗೆ ಫ್ರೈ ಮಾಡ್ಕೋಬೇಕು. ಬೆಣ್ಣೆ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರ್ತೈತಿ ಅಂತ ನಾನು ಬೆಣ್ಣೆ ಸೇರಿಸಿ ಮಾಡತ್ತೇನೆ. ಹಂಗೆ ಆಲ್ರೆಡಿ ನಾವು ಹಸಿಮೆಣ್ಸಿನ್ಕಾಯಿದೇನು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಶುಂಠಿ ಬೆಳ್ಳುಳ್ಳಿ ಹಾಕಿ ಅದನ್ನು ಕೂಡ ಚೆಂದಾಗೆ ಈಗ ಫ್ರೈ ಮಾಡ್ಕೋಬೇಕು. ನಿಮಗೆ ಕಿಚಡಿ ಖಾರ ಖಾರವಾಗಿ ಬೇಕು ಅಂದರೆ ಇನ್ನೂ ನೀವು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೋಬೋದು. ಈಗ ಒಂದು ಎಸಳು ಕರಿಬೇವು, ಹಂಗೆ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಂಡತ್ತಿ. ಈಗ ಉಳ್ಳಾಗಡ್ಡಿನ ಲೈಟಾಗಿ ಫ್ರೈ ಮಾಡ್ಕೋಬೇಕು.
ನೀವು ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲ ವಯಸ್ಸಿನವರು ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿದ್ರೆ. ಈಗ ಒಂದು ಬಟ್ಲು ಹಸಿ ಬಟಾಣಿನ ಸೇರಿಸ್ಕೊಳತತ್ತಿ. ಹಸಿ ಬಟಾಣಿ ಇಲ್ಲ ಅಂದ್ರೆ ಫ್ರೋಝನ್ ಬಟಾಣಿನೂ ಕೂಡ ನೀವು ಸೇರಿಸ್ಕೋಬೋದು. ಹಸಿ ಬಟಾಣಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಯಾಕಂದ್ರೆ ನಾವು ಹಸಿ ಹಸಿಯಾಗಿರೋ ಹಸಿ ಬಟಾಣಿನ ಸೇರಿಸಿರೋದ್ರಿಂದ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗ್ತತಿ. ಅದಾದಮೇಲೆ ನೋಡಿರಿ, ನೆಕ್ಸ್ಟು ಒಂದು ಸಣ್ಣ ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡತ್ತಿ. ಹಂಗೆ 1 ಕಪ್ಪಷ್ಟು ಪಾಲಕ್ನ ಚೆಂದಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡತ್ತಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ನೀವು ಬೇಕು ಅಂದ್ರೆ ಪುಡಿ ಉಪ್ಪನ್ನು ಕೂಡ ಸೇರಿಸ್ಕೋಬೋದು. ಈಗ ಚೆಂದಾಗೆ ಒಂದು ರೌಂಡ್ ಪಾಲಕ್ನ ಫ್ರೈ ಮಾಡ್ಕೋಬೇಕು. ಪಾಲಕ್ ಹಾಕಿ ಮಾಡ್ತಾ ಇರೋದ್ರಿಂದ ಇದು ಅಗದಿ ಹೆಲ್ದಿಯಾಗಿರುವಂತಹ ನಾಷ್ಟ ಅಂತ ಹೇಳ್ಬೋದು. ಬೆಳಗಿನ ನಾಷ್ಟ ಇಲ್ಲಾಂದ್ರೆ ನೀವು ನೈಟ್ ಮಾಡಿಕೊಂಡ್ರೂ ಅಗದಿ ಕ್ವಿಕ್ ಆ್ಯಂಡ್ ಈಸಿನೂ ಆಗ್ತೈತಿ, ಅಗದಿ ಹೆಲ್ದಿಯಾಗಿಯೂ ಇರ್ತೈತಿ ನೀವು ಇದನ್ನು ಮಾಡ್ಕೊಂಡ್ರೆ. ಈಗ ಮುಚ್ಚಳ ಮುಚ್ಚಿ ಒಂದು 5ರಿಂದ 8 ನಿಮಿಷ ಪಾಲಕ್ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕಾಗ್ತೈತಿ. ನೋಡ್ರಿ, ಈಗ ಪಾಲಕ್ ಪೂರ್ತಿಯಾಗಿ ಸಾಫ್ಟ್ ಆಗೈತಿ, ಇಷ್ಟಾದ್ರೆ ಸಾಕು. ಈಗ ನೆಕ್ಸ್ಟು ಆಲ್ರೆಡಿ ನಾವೇನು ಬೇಯಿಸಿ ಇಟ್ಕೊಂಡೇವಲ್ರಿ ಅಕ್ಕಿ, ತೊಗರಿಬೇಳೆ ಮತ್ತು ಹೆಸರುಬೇಳೆ. ಹೆಸರುಬೇಳೆಗೆ ಸಿಪ್ಪೆ ತೆಗೀದೇ ಇರೋದ್ರಿಂದ ಅಗದಿ ಹೆಲ್ದಿ ಅಂತ ಹೇಳ್ಬೋದು. ಈಗ ನೀವು ಮಕ್ಕಳಿಗೆ ಒಂದು 6 ತಿಂಗಳಿಂದ ಹಿಡಿದು 2-3 ವರ್ಷದ ಮಕ್ಕಳಿಗೆ ಈ ಥರ ನೀವು ಕಿಚಡಿ ಮಾಡ್ತಿರಲ್ರಿ, ಆವಾಗ ಸಿಪ್ಪೆ ತೆಗೀದಿರುವಂತಹ ಹೆಸರುಬೇಳೆ ಯೂಸ್ ಮಾಡಿದರೆ ಅಗದಿ ಹೆಲ್ದಿ ಅಂತ ಹೇಳ್ಬೋದು. ಈಗ ನೋಡ್ರಿ, ನೀರನ್ನು ಸೇರಿಸ್ಕೊಳತತ್ತಿ, ಯಾಕಂದ್ರೆ ಫುಲ್ ಗಟ್ಟಿ ಆಗೈತಿ. ಸೊ ಹಾಗಾಗಿ ಎಷ್ಟು ಕ್ವಾಂಟಿಟಿ ಒಳಗೆ ಬೇಕಲ್ಲ ನಿಮ್ಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ನೋಡಿಕೊಂಡು ನೀರನ್ನು ಸೇರಿಸ್ಕೋಬೇಕು. ಆಮೇಲೆ ಬಿಸಿ ಬಿಸಿಯಾಗಿರುವಾಗಲೇ ತಿಂದ್ರನ ಟೇಸ್ಟ್ ಅಂತ ಹೇಳ್ಬೋದು ರೀ. ಕಿಚಡಿ ಆರೇನು ಫುಲ್ ಗಟ್ಟಿಯಾಗಿ ಬಿಡ್ತೈತಿ ಮತ್ತು ಟೇಸ್ಟು ಇರೋದಿಲ್ಲ. ನಾಷ್ಟಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಾಡಿಕೊಂಡು ಬಿಸಿ ಬಿಸಿಯಾಗಿರುವಾಗಲೇ ತಿಂದ್ರೆ ಅಗದಿ ಬೆಸ್ಟಾಗಿರ್ತೈತಿ. ಸೊ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ನೀವು ಸ್ವಲ್ಪ ನೀರು ಜಾಸ್ತಿ ಹಾಕಿದರೂ ಏನು ತೊಂದರೆ ಇಲ್ಲ, ಯಾಕಂದ್ರೆ ಆರಿದ ಮೇಲೆ ಫುಲ್ ಗಟ್ಟಿನ ಆಗಿಬಿಡ್ತೈತಿ. ಸೊ ನೋಡ್ರಿ, ಈಗ ನೀರನ್ನ ಚೆಂದಾಗೆ ಮಿಕ್ಸ್ ಮಾಡ್ಕೊಂಡಾದಮೇಲೆ ಮೀಡಿಯಮ್ ಉರಿ ಒಳಗೆ ಚೆಂದಾಗೆ ಕುದಿಸ್ಕೋಬೇಕು. ನೋಡ್ರಿ, ಈಗ ಮೀಡಿಯಮ್ ಉರಿ ಒಳಗೆ ಒಂದು 5 ನಿಮಿಷ ಕುದಿಸ್ಕೊಂಡಾಗೈತಿ, ಇಷ್ಟಾದ್ರೆ ಸಾಕು. ಈಗ ಫೈನಲ್ ಆಗಿ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ಪರ್ಫೆಕ್ಟ್ ಆಗೈತಿ ಕನ್ಸಿಸ್ಟೆನ್ಸಿ. ಇದಕ್ಕಿಂತ ಗಟ್ಟಿನೂ ಮಾಡಬೇಡ್ರಿ, ಇದಕ್ಕಿಂತ ತೆಳ್ಳಗನೂ ಮಾಡಬೇಡ್ರಿ. ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳತತ್ತಿ. ಅದಾದಮೇಲೆ ಸ್ವಲ್ಪ ತುಪ್ಪ ಸೇರಿಸ್ಕೊಳತತ್ತಿ. ನೀವು ತಿನ್ನೋವಾಗಲೂ ಕೂಡ ಸೇರಿಸ್ಕೊಂಡ್ರೆ ಅಗದಿ ಟೇಸ್ಟಿಯಾಗಿರ್ತೈತಿ. ಫೈನಲ್ ಆಗಿ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯ್ತು ನೋಡ್ರಿ, ಬಿಸಿ ಬಿಸಿಯಾಗಿರುವಂತಹ ಪಾಲಕ್ ಕಿಚಡಿ. ಹಸಿಮೆಣ್ಸಿನ್ಕಾಯಿ ಕಮ್ಮಿ ಹಾಕಿದ್ರೆ ಚಿಕ್ಕ ಮಕ್ಕಳು ಕೂಡ ಆರಾಮಾಗಿ ತಿಂತಾರೆ ನೋಡ್ರಿ. ಇವತ್ತಿನ ಸ್ಪೆಷಲ್ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗೈತಿ ಅಂತ ಭಾವಿಸ್ತೇನೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ನಮ್ಮ ಮನೆಯೊಳಗೆ ಇವತ್ತು ಬಜ್ಜಿ ಮಾಡಿದ್ನಿ. ಕಿಚಡಿ ಜೊತೆ ಬಜ್ಜಿ ಮತ್ತು ಉಪ್ಪಿನಕಾಯಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದುಬಿಟ್ರೆ ಅಗದಿ ಬೆಸ್ಟ್ ಟೇಸ್ಟ್ ಅಂತ ಹೇಳ್ಬೋದು. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿರಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ಈಸಿ ರೆಸಿಪಿ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you, ಧನ್ಯವಾದ.